ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ ತುಮಕೂರಿನಲ್ಲಿಂದು ಆಯೋಜಿಸಿದ್ದ ಜಿಲ್ಲಾ ಪೊಲೀಸ್ ಸಿಬ್ಬಂದಿಗೆ ಪೀಕ್ ಕ್ಯಾಪ್ ವಿತರಣೆ ಹಾಗೂ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ಗೃಹ ಸಚಿವ ಡಾ ಜಿ. ಪರಮೇಶ್ವರ್ ಉದ್ಘಾಟಿಸಿದರು. ಇದೇ ವೇಳೆ ವಿವಿಧ ತಾಲೂಕುಗಳಲ್ಲಿ ಕಳುವಾಗಿರುವ ವಸ್ತುಗಳನ್ನು ಮಾಲೀಕರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ, ಶಾಸಕರಾದ ಸುರೇಶ್ ಗೌಡ, ಜ್ಯೋತಿ ಗಣೇಶ್, ಪೊಲೀಸ್ ಮಹಾನಿರ್ದೇಶಕರಾದ ಡಾ ಎಂಎ ಸಲೀಂ ಮತ್ತಿತರರು ಉಪಸ್ಥಿತರಿದ್ದರು.
ಬಹುಶಃ ಅಜ್ಜಿಯ ಭಾಗಶಃ ಸಂಚಾರ.
ಮನೋಬಲವನ್ನು ಹೆಚ್ಚಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ.
ಬಳಿಕ ಡಾ ಜಿ. ಪರಮೇಶ್ವರ್, ರಾಜ್ಯ ಪೊಲೀಸ್ ವ್ಯವಸ್ಥೆಯನ್ನು ಜನಸ್ನೇಹಿಯನ್ನಾಗಿಸಲು ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ತಂತ್ರಜ್ಞಾನವನ್ನು ಬಳಸಿಕೊಂಡು ಅಪರಾಧ ಪ್ರಕರಣಗಳನ್ನು ಯಶಸ್ವಿಯಾಗಿ ಪತ್ತೆ ಹಚ್ಚಲಾಗುತ್ತಿದೆ. ತುಮಕೂರು ಜಿಲ್ಲೆಯಲ್ಲಿ ಶೇಕಡ 99ರಷ್ಟು ಕೊಲೆ ಪ್ರಕರಣಗಳನ್ನು ಪತ್ತೆ ಹಚ್ಚಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಸಿಬ್ಬಂದಿಗೆ ಹಂತ ಹಂತವಾಗಿ ವಸತಿಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಮಾನ್ಯ ಸುರೇಶ್ ಗೌಡ್ರಿಗೆ ಮತ್ತು ಜ್ಯೋತಿ ಅವರಿಗೆ, ಆಮೇಲೆ ಸುರೇಶ್ ಬಾಬುರವರು 99 ಭಾಗ ಕಳೆದ 2 ವರ್ಷದಲ್ಲಿ ಆಗಿರುವ ಮರ್ಡರ್ಗಳನ್ನು ನಾವು ಡಿಟೆಕ್ಟ್ ಮಾಡಿದ್ದೇವೆ. ಅವ್ರನ್ನೆಲ್ಲರನ್ನೂ ಕೂಡ ಕಾನೂನು ಚೌಕಟ್ಟಿನಲ್ಲಿ ಇವತ್ತು ಕ್ರಮ ತಗೊಳ್ಳೋದಕ್ಕೆ ನಮ್ಮ ಇಲಾಖೆಯವರು ಮಾಡಿದ್ದಾರೆ.
ಟಿಬಿ ಜಯಚಂದ್ರ, ಪೊಲೀಸ್ ಇಲಾಖೆ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸರ್ಕಾರದಿಂದ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದರು.
ನಾವು ನೋಡ್ತೇವೆ. ಅದನ್ನ ಪೊಲೀಸರು ಸಮರ್ಥವಾಗಿ ಈ ಜಿಲ್ಲೆನಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳಿದ್ರೆ, ನಾವು ಇಲ್ಲಿವರೆಗೂ ನೋಡುವಲ್ಲ ಬಂಗಾರ ಮತ್ತು ಬೆಳ್ಳಿಗಳನ್ನ, ಅದೇ ಒಂದು ಸಾಕ್ಷಿ ಅಂತಕ್ಕಂಥ ಮಾತು.
ಸುರೇಶ್ ಗೌಡ, ಗೃಹ ಸಚಿವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಅಪರಾಧ ಪ್ರಕರಣಗಳನ್ನು ಪೊಲೀಸರು ಯಶಸ್ವಿಯಾಗಿ ಪತ್ತೆ ಹಚ್ಚುವ ಮೂಲಕ ನಾಗರಿಕರಿಗೆ ಭದ್ರತೆ ಒದಗಿಸಲಾಗುತ್ತಿದೆ ಎಂದು ತಿಳಿಸಿದರು.
ಅವ್ರ ಇಲಾಖೆಯಲ್ಲಿ ಪ್ರತಿ ದಿನ ಎದ್ರೆ ಅವ್ರಿಗೆ ತಾಳ್ಮೆ ಕಳ್ಕೊಂಡು ಫೈರ್ ಮಾಡು ಅಂತ ಹೇಳ್ಬೇಕು. ಯಾವನಾರು ಕಳ್ಳ, ರೇಪಿಸ್ಟು, ಮತ್ತೊಬ್ಬ ಸಿಕ್ಕಿದ್ರೆ ಟೆರರಿಸ್ಟು. ದಿನ ಬೆಳಗ್ಗೆ ಆದ್ರೆ ಪೇಪರ್ ತೆಗೆದ್ರೆ ಇವತ್ತು ಕ್ರೈಮ್ ರೇಟ್ಸ್ ಏನಪ್ಪಾ ಅಂತ ಹೇಳಿದ್ರೆ 5% ಕ್ರೈಮ್ ರೇಟ್ಸ್ ಇರೋದು.
ಜ್ಯೋತಿ ಗಣೇಶ್, ಆಧುನಿಕ ತಂತ್ರಜ್ಞಾನದಿಂದ ಪೊಲೀಸರು ಮತ್ತಷ್ಟು ಚುರುಕಿನಿಂದ ಕಾರ್ಯನಿರ್ವಹಿಸಲು ಅನುಕೂಲವಾಗಲಿದೆ ಎಂದು ಹೇಳಿದರು.
ಒಂದು ಆರ್ಮಿ ಒಂದು ಡ್ರೆಸ್ ಮತ್ತು ಪೊಲೀಸ್ ಡ್ರೆಸ್ ನೋಡಿದ್ರೆ ಜನರಿಗೆ ಒಂದು ಗೌರವ ಮತ್ತು ಕಳ್ಳರುಗಳಿಗೆ ಭಯ ಇರ್ತದೆ, ಅದು ಬೇರೆ ಪ್ರಶ್ನೆ. ಆದ್ರೆ ಇವತ್ತು ಈ ಕ್ಯಾಪ್ ಕೊಟ್ಟಿರೋಂಥದ್ದು ನಿಮ್ಗೆ ಮತ್ತಷ್ಟು ಫೇಸ್ ಲಿಫ್ಟ್ ಮತ್ತು ಡೆಕೋರಮ್ ಹೆಚ್ಚು ಮಾಡಿದೆ.
ಡಾ ಎಂಎ ಸಲೀಂ, ಜನರಿಗೆ ಉತ್ತಮ ಸೇವೆ ಹಾಗೂ ಇಲಾಖೆಗೆ ಹೆಸರು ತರುವ ನಿಟ್ಟಿನಲ್ಲಿ ಪೊಲೀಸರು ಮತ್ತಷ್ಟು ದಕ್ಷತೆ ಹಾಗೂ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬೇಕಾಗಿದೆ ಎಂದು ಸಲಹೆ ನೀಡಿದರು.
ಹೆಚ್ಚಿನ ರೀತಿಯಲ್ಲಿ ನಾವು ಹೆಚ್ಚಿನ ಪರಿಣಾಮಕಾರಿಯಾಗಿ ದಕ್ಷತೆಯಿಂದ ನಾವು ಕೆಲಸ ಮಾಡಬೇಕು. ಮತ್ತು ಏನು ಇವಾಗ ಸರ್ಕಾರ ನಮಗೆ ಒದಗಿಸಿಕೊಟ್ಟಿದೆ, ಅದನ್ನು ನಾವು ಅತ್ಯಂತ ಜವಾಬ್ದಾರಿ. ಯಾಕಂದರೆ ನಾವು ಪೀಕ್ ಕ್ಯಾಪ್ ಹಾಕಿದ ಮೇಲೆ ಅಷ್ಟೇ ಜವಾಬ್ದಾರಿಯೂ ಸಹ ನಮ್ದು ಹೆಚ್ಚಾಗುತ್ತೆ.